ದಯವಿಟ್ಟು ಮೈಕ್ನ ಪಾಸ್ ಮಾಡಿ.
ಎಲ್ರಿಗೂ ನಮಸ್ಕಾರ. ಶರಣು ಶರಣು ಶರಣೋ ಶರಣು. ನನಗೆ ಇನ್ನೂ ಭಾಳ ಖುಷಿಯಾಗಿದ್ದ ವಿಚಾರಪ್ಪ ಏನಂತಂದರೆ, ಇವತ್ತು ನನಗೆ ಶಾಶ್ವತವಾಗಿ ನನ್ನ ಒಟ್ಟು ಈ ಸಾಂಸ್ಕೃತಿಕ ಜೀವನದಲ್ಲಿ ನನಗೆ ತುಂಬ ಅಮೂಲ್ಯವಾದಂಥ ನೆನಪುಗಳನ್ನು ಕೊಟ್ಟಂಥ ಒಂದು ಸೂರ್ಯ ಅವರು, ಆಮೇಲಿಂದ ಇನ್ನೊಂದು ಪುನೀತ್ ಸರ್, ಅಶ್ವಿನಿ ಮೇಡಮು ಅವ್ರ ಸಮ್ಮುಖದಲ್ಲಿ ಇದಾಗಿದ್ದು ನನಗೆ ಭಾಳ ಭಾಳ ಸಂತೋಷ ಆಗ್ತಿದೆ. ಹಾಗಂತಂದರೆ ಹೌದು, ನಾನು ಅಲ್ಲೇ ಇಂಡಸ್ಟ್ರಿಗೆ ಬಂದು ಸುಮಾರು ಒಂದು 35 ವರ್ಷ ಆಗ್ತಾ ಬಂತು. ನಾನು ಒಂದೇ ಒಂದು ಸಿನಿಮಾಕ್ಕೋಸ್ಕರ ಬಂದವನು. ಯಾಕೆಂತಂದರೆ ಅಷ್ಟುವರೆಗೂ ಒಂದು ಸುಮಾರು 94ರಿಂದ 2001ರವರೆಗೂ ನಾನು ಮಾಡಿದ ಸಿನಿಮಾ ನಾನು ಊರಲ್ಲೆಲ್ಲ ಹೇಳ್ಕೊಂಬಂದ್ಬಿಡ್ತಿದ್ದೆ, ಏ ಹಂಗೆ ಮಾಡಿದ್ದೀನಿ ಹಿಂಗೆ ಮಾಡಿದ್ದೀನಿ ಅಂತ. ಅವು ಯಾವ ನಾನು ಕಾಣ್ತಿರ್ಲಿಲ್ಲ, ಆಗಾಗ ಅನ್ನೋದು ಅಲ್ಲಿ ಹೋಗ್ಬಿಡ್ತಾ ಇದ್ದೆ. ಅವಾಗ ನಮ್ಮೂರವರೆಲ್ಲನೂ ಅಲ್ಲನ್ರಿ ಯಾವುದು ಮಾಡಿಲ್ಲ, ಸುಮ್ಮನೆ ಯಾವ್ದ್ರಾಗಲ್ಲ ಹಂಗೆ ಪಾಸ್ ಆಗೋದಾಗ ನೀನು ಹೇಳ್ತೀಯ ಅಂತ ನನ್ನ ರೇಗಿಸಿದ್ರು. ಅವಾಗ ಒಂದು ಸ್ವಲ್ಪ ಕಿಚ್ಚು ಬಂತು ನನಗೆ, ಒಂದಾದ್ರು ಮಾಡೋಣ ಅಂತೇಳಿ. ಆ ಒಂದು ಆಸೆ ಪಟ್ಟೆ, ಅಲ್ಲಿಂದ ದಮ್ಮಿಂದ ಶುರುವಾಯಿತು. ಹಿಂಗೆಲ್ಲ ಆಗೋದಕ್ಕೆ ಒಂದು ನಮಗೆ ವಿದ್ಯೆ ಕಲಿಸಿದಂಥ ರಂಗಭೂಮಿ ಗುರುಗಳು ಬಿ ವಿ ಕಾರಂತರಾಗ್ಬೋದು, ಅಲ್ಲಿ ನಂಗೆ ಜಯತೀರ್ಥ ಜೋಶಿ ಅವರು, ರಘುನಂದನ್ನು, ಗಂಗಾಧರ ಸ್ವಾಮಿ, ದ್ವಾರಕನಾಥ್, ಅಂಜು ಸಿಂಗು, ಇವರು ಬಸಲಿಂಗಯ್ಯ ಅವರು, ಇವರು ನಮ್ಮ 6 ವರ್ಷ 24 ಗಂಟೆನೂ ರಂಗಾಯಣದಲ್ಲಿ ನಮಗೆ ನಮ್ಮ ಜೊತೆಲಿದ್ದು ನಮ್ಮನ್ನು ತಿದ್ದಿ ನಮ್ಮನ್ನು ತೀಡಿ ಬದುಕನ್ನು ಬರೀ ನಮ್ಮ ನಟರನ್ನ ಅಷ್ಟೇ ಅಲ್ಲದೆ ನಮ್ಮನ್ನೊಬ್ಬರನ್ನ ನಿಜವಾಗ್ಲೂ ಒಂದು ರೀತಿ ಮಾನವೀಯ ಮೌಲ್ಯಗಳನ್ನು ಹೇಳಿಕೊಟ್ಟಂಥವ್ರು. ಒಂದು ಸಮಾಜ ಅಂದ್ರೇನು, ಮನುಷ್ಯ ಅಂದ್ರೇನು, ಪರಿಸರ ಅಂದ್ರೇನು, ಪ್ರಾಣಿಗಳೇನು, ಎಲ್ಲವೂ ಇಲ್ಲಿ ಎಲ್ಲವೂ ಸಮಾನವಾಗಿರ್ತವೆ ಅಂತ ನಮಗೆ ತಿಳಿಸ್ಕೊಟ್ಟಿದ್ದು. ನಾನು ರಂಗಾಯಣಕ್ಕೆ ನಾನು ಎಷ್ಟು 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 ನಾನು ನೆನಪಿಸ್ಕೊಂಡ್ರು ಸಾಲದು. ಅದಾದಮೇಲೆ ನಾನು ಸಿನಿಮಾಗೆ ನಾನು ಬಂದಾದ್ಮೇಲಿಂದ ನನಗೆ ಮತ್ತೆ ನಾನು ನಮ್ಮ ಕನ್ನಡದ ನಿರ್ಮಾಪಕರಾಗ್ಬೋದು, ನಿರ್ದೇಶಕರಾಗ್ಬೋದು, ನಾನು ಸುಮಾರು 350 ಸಿನಿಮಾ ಆಗಿದೆ ನಂದು. ಎಲ್ಲರಿಗೂ ನನಗೆ ಅದೇ ನನಗೆ ಹೇಳ್ತೀನಿ, ಏನು ಗೊತ್ತಿಲ್ಲ, ನಾನು ಇಂಥದೇ ಮಾಡಬೇಕು ಅಂತ ನಾನು ಯಾವತ್ತೂ ಯೋಚನೆ ಮಾಡಿದ್ದಿಲ್ಲ. ಪ್ರಾರಂಭದಲ್ಲಿ ನನಗಿತ್ತದು ಈ ಥರದ್ದು ಆ ಥರದ್ದು ಕರ್ಣ ಮಾಡಬೇಕು, ಆಮೇಲಿಂದ ಈ ರಾಕ್ಷಸ ಪಾತ್ರಗಳು ಮಾಡಬೇಕು ತುಂಬ. ಯಾಕಂದರೆ ನಿಮಗೆ ಗೊತ್ತು, ರಾಜ್ಕುಮಾರ್ ಅವರು 200ನೇ ಸಿನಿಮಾದಲ್ಲಿ ಅಷ್ಟೊತ್ತಿಗಾಲೇ ಅವರು ದೈವತ್ವಕ್ಕೆ ಏರಿದ್ರು. ಅಂಥ ಟೈಮಲ್ಲಿ ನಾನೊಂದು ರಾಕ್ಷಸ ಪಾತ್ರ ಮಾಡ್ತೀನಿ ಹಿರಣ್ಯಕಶಿಪುದು ಅಂತಂದರೆ ಅವ್ರದ್ದು ನಟನ ಒಳಗಿನ ನಟ ಹೆಂಗಿತ್ತಂತ ಅಂದರೆ ಅವ್ರ ನಿಜವಲ್ಲ ಆ ಟೈಮ್ಗೆ ಅದನ್ನು ನಿಜ ಏ ಇಲ್ಲಪ್ಪ ಇಲ್ಲ ದೇವ್ರ ಥರನೇ ದೇವ್ರ ಥರನೇ ಮಾಡ್ಕೊಂಡಿರ್ಬೋದಿತ್ತು. ಇಲ್ಲ, ಅವಾಗೊಂದು ರಾಕ್ಷಸ ಪಾತ್ರ ಮಾಡ್ತಾರೆ, ಅದು ಅಪ್ಪು ಸರ್ ಜೊತೆ ಕಾಂಬಿನೇಷನ್ ಆ ಸಂದರ್ಭಗಳಾಗ್ಬೋದು. ಆಮೇಲಿಂದ ಯಾರು ಭಾರತೀಯ ಚಿತ್ರರಂಗದಲ್ಲಿ ಯಾರನ್ನು ಎಲ್ಲನೂ ಎಲ್ಲ ಈಶ್ವರ ವಿಷ್ಣು ವರ ಕೊಡೋ ಪಾತ್ರನೇ ಮಾಡೋದು ಎಲ್ಲ. ಅಂದರೆ ನಾವು ಕೊಡ್ತಾ ಇದ್ದೀವಿ ಕೊಡ್ತಾ ಇದ್ದೀವಿ ಅನ್ನೋ ಪಾತ್ರ, ಭಕ್ತಿ ಮಾರ್ಗ ಭಕ್ತಿ ಪಾತ್ರದಲ್ಲಿ ಕುಗ್ಗಿ ಬೇಡೋಂಥ ಪಾತ್ರ ಮಾಡಿದ್ದು ರಾಜ್ಕುಮಾರ್ ಅವರೊಬ್ಬರೇ.
ರಾಜ್ಕುಮಾರ್ ಒಬ್ಬರೇ ಮಾಡಿದ್ದು. ಇನ್ಯಾರು ಹಿಂಗೆ ದೀನರಾಗಿ ಹಿಂಗೆ ಬೇಡ್ಕೊಂಡು ನೀನಿದೆಯಾ, ನೀನು ಯಾಕೆ ಹಿಂಗೆ ಮಾಡಿದೆ ಅಂತ ಹೇಳೋ ಪಾತ್ರಗಳು ನಿಜವಾಗ್ಲೂ ಎಲ್ಲರಿಗೂ ಕೊಡೋದೆ. ವಿಷ್ಣು ಆಗ್ಬೋದು, ಶಿವ ಆಗ್ಬೋದು, ಈ ಥರದ್ದೇ ಮಾಡಿದ್ದು. ಆದರೆ ರಾಜ್ಕುಮಾರ್ ಹಂಗೆ ಅಷ್ಟೊಂದು ವೆರೈಟಿಗಳು ಮಾಡ್ಬೋದು. ಯಾಕೆಂತಂದ್ರೆ ಅವ್ರು ಕಾಳಿದಾಸ ಆಗ್ಬೋದು, ಇನ್ನು ಬೇರೆ ಥರದ್ದು ಬಂಗಾರ ಪಂಜರ ಆಗ್ಬೋದು, ಎಲ್ಲ ಥರದ್ದನ್ನು ಎಲ್ಲೋ ಒಂದು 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 ಎಲ್ಲರಿಗೂ ಒಂಥರ ಆದರ್ಶವಾಗಿ ನಿಲ್ತಾರೆ ರಾಜ್ಕುಮಾರ್ ಅವರು. ಆದರೆ ಇದು ನಾನು ಈಗ ಸದ್ಯಕ್ಕೆ ಪುಣ್ಯಕ್ಕೆ ಏನೋ ಸ್ವಲ್ಪ ಉಳಿಸೋಗಿದೆ ಅಂದರೆ ಏನೂ ಉಳಿಸಿಲ್ಲ, ಎಲ್ಲ ಥರದ್ದು ಮಾಡಿಬಿಟ್ಟಿದ್ದಾರೆ. ಹಂಗಾದಾಗ ಹೌದಪ್ಪ, ನಮ್ಗೆ ಈ ಥರದ್ದು ಏನೋ ಡೈರೆಕ್ಟರ್ಗಳು ನಮಗೆ ಏನು ಈ ಥರದ್ದೊಂದು ಪಾತ್ರ ಹೇಳಿದಾಗ ನಟನಿಗೆ ಸ್ವಾರ್ಥ, ಸಾತ್ವಿಕ ಸ್ವಾರ್ಥ ಅದೇ ಇರುತ್ತೆ. ಪಾತ್ರ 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 ಪಾತ್ರ. ಆ ಪಾತ್ರ ನಿಜವಾಗ್ಲೂ ಸೂರ್ಯ ಅವರಾಗ್ಬೋದು, ಯೋಗರಾಜ್ ಭಟ್ ಆಗ್ಬೋದು. ನನ್ನ ಸೂರ್ಯ ಮತ್ತು ಯೋಗರಾಜ್ ಭಟ್ರು ನನಗೆ ನನ್ನ ಜೀವನದಲ್ಲಿ ಯಾಕೆ ನಾನು ಈ ಟೋಪಿ ನನಗೆ ದುನಿಯಾದಲ್ಲಿ ಎಲ್ಲವನ್ನೂ ನನಗೆ ಕೊಡ್ತು. ಇದನ್ನು ಸೂರ್ಯನೇ ಹಾಕ್ಸಿದ್ದು ನನಗೆ. ನಾನು ಯಾಕೆ ಇದ್ರ ಬಗ್ಗೆ ಒಂದು ನೆನಪಾಗುತ್ತೆ, ವಿಶ್ವೇಶ್ವರಯ್ಯನವರು ಅವ್ರಿಗೆ ಇದು ನಮ್ಮ ರಾಜೇಂದ್ರ ಪ್ರಸಾದ್ ಭಾರತ ರತ್ನ ಬರಬೇಕಾದ್ರೆ ಇದನ್ನ ಈ ಟೋಪಿ ತೆಗೀರಿ, ಇದನ್ನು ಹಾರ ಹೋಗ್ತಿಲ್ಲ ಅಂದಾಗ ಇಲ್ಲ ಇಲ್ಲ ಇದು ನನ್ನ ಪ್ರೈಡು, ನಾನು ತೆಗಿಯಲ್ಲ ಅಂತಾರಂತೆ. ರಾಜೇಂದ್ರ ಪ್ರಸಾದ್ ಅದನ್ನ ಹಾರನ ಅಗಲ ಮಾಡಿಬಿಟ್ಟು ಹಿಂಗೆ ಹಾಕ್ತಾರೆ. ನನಗೆ ಆ ಥರದ್ದೊಂದು ನನಗೆ ನೆನಪಾಗುತ್ತೆ. ನಮ್ಮ ಕರ್ನಾಟಕದ ಈ ಪ್ರತಿಮೆ ಇದು ನನಗೆ ಸೂರಿ ಕೊಡಿಸಿದ್ದು. ಆಮೇಲೆ ಯೋಗರಾಜ್ ಭಟ್ರು ಆಗ್ಬೋದು, MS Ramesh ಆಗ್ಬೋದು, ಇನ್ನೂ ಸಾಕಷ್ಟು ಜನ ಇವಾಗ ಇತ್ತೀಚೆಗೆ ಮಾಡ್ತಿರೋ ನಮ್ಮ ಜನಾರ್ದನ್ ಚಿಕ್ಕಣ್ಣ ಆಗ್ಬೋದು. ಈ ಸಿನಿಮಾದಲ್ಲಿ ನನಗೆ ಇಷ್ಟೆಲ್ಲ ಯೋಚನೆ ಮಾಡ್ಕೊಂಡು ಬಂದು ಕತೆ ಹೇಳಿದಾಗ ಇವ್ರಿಗೆ ಹೆಂಗಪ್ಪ ಇದು ಬಂತಿದ್ದು ಯೋಚನೆ ಅಂತ ನನಗೆ ಸಂದೀಪ್ ಆಗ್ಬೋದು. ಇವರೆಲ್ಲರಿಗೂ ನಾವು ಎಷ್ಟು ನಾನು ಈ ಋಣ ಜಾಸ್ತಿ ಇದೆ. ಹೆಂಗೆ ನನಗೆ ಅಪ್ಪು ಸರ್ದು ಋಣ ಜಾಸ್ತಿ ಇರುತ್ತೋ, ಇವತ್ತು ಮೇಡಮ್ ಬಂದಿರೋದು ನನಗೆ ಅಷ್ಟೇ ಖುಷಿ ಆಗ್ತಿದೆ. ನನಗೆ ದೊಡ್ಡ ಮನೆದೇ ಒಂದು ದೊಡ್ಡ ಆಶೀರ್ವಾದ, ಅದು ಸತ್ಯ, 100ಕ್ಕೆ 100 ಸತ್ಯ ಅದು ನನಗೆ ದೊಡ್ಡ ಮನೆದು. ಯಾಕಂದರೆ ನಾನು ಜಾಸ್ತಿ ಮಾಡಿದ್ದೀನಿ ಅವ್ರ ಜೊತೆ ಎಲ್ಲನೂ, ಇಡೀ ಎಲ್ಲ ನಟರ ಜೊತೆಗೆ. ನಾನು ಸುದೀಪ್ ನಾನು ಪ್ರಾರಂಭ ಆಗಿದ್ದೆ ಸುದೀಪ್ ಅವ್ರ ಜೊತೆಗೆ, ನಾನು ಅದನ್ನು ಮರೆಯಂಗಿಲ್ಲ, ಸುದೀಪ್ ಅವ್ರ ಜೊತೆಗೆ ಮಾಡಿದೆ. ಇನ್ನು ನನಗೆ ಕಾಂಬಿನೇಷನ್ ಸಿಕ್ಕಿದ್ದು ಗಣೇಶು ಮತ್ತು ದುನಿಯಾ ವಿಜಯ್, ನಾನು ಅದು ಒಂದು ನಾಗಾಲೋಟ ಹೋಗ್ತಾನೆ ಇದೆ. ಆಮೇಲೆ ದರ್ಶನ್ ಅವ್ರ ಜೊತೆಗೆ, ವಿಷ್ಣು ಸರ್ ಜೊತೆಗೆ, ರಮೇಶ್ ಅರವಿಂದು, ಆಮೇಲೆ ಶಿವಣ್ಣ ಅವ್ರ ಜೊತೆಗೆ, ಎಲ್ಲರ ಜೊತೆಗೂ, ಆಮೇಲೆ ಹೊಸ ಹೊಸ ಹೀರೋಗಳು ಯಾರ್ಯಾರು ಬಂದಿದ್ದಾರೆ ಎಲ್ಲರ ಜೊತೆಗೂ ಈ ಒಂದು ಮತ್ತೆ ನನಗೆ ನೆನಪಿಸಿ ಇದೊಂದು ಆ ಬಿರುದು ನಾನು ಇಲ್ಲ, ಇನ್ನೂ ಹೊಸಬ್ರು ಬರಲಿ, ಆ ಥರದ ಸುರರು ಅಸುರರು ಎಲ್ಲ ಬರಲಿ ಅಂತ ಅವ್ರಿಗೆಲ್ಲರೂ ಹೊಸಬ್ರಿಗೆಲ್ಲ ನಾನು ಪ್ರಾರ್ಥಿಸ್ಕೊಳ್ತಾ ಈ ಒಂದು ಇದಕ್ಕೆ ನಾನು ನಿಮಗೆ ಅಷ್ಟೇ, ನಾನು ಪ್ರೀತಿಯಿಂದ ಇರ್ತೀನಿ, ಖುಷಿಯಿಂದ ಇರ್ತೀನಿ ಅಂತ ಹೇಳ್ತೀನಿ. ಮತ್ತೆ ನಿಮ್ಗೆಲ್ಲರಿಗೂ ಒಂದು ಶರಣು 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 ಶರಣು. Thank you, thank you very much.